ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮದೀನಿ ನೋಡ್ರಿ. ಇವಾಗ ಲಾಗು ಮಧ್ಯಾಹ್ನ 11:25 ಆಯ್ತು. ಅವಾಗ ನಾನು 11:25 ಆಗೈತಿ, ನಾನು ಅವಾಗ ಸ್ಟಾರ್ಟ್ ಮಾಡತ್ತೀನಿ. ಸೊ ಇವತ್ತಿನ ಲಾಗ್ ಸ್ವಲ್ಪ ಅಪ್ಲೋಡ್ ಮಾಡೋದು ಲೇಟ್ ಆಗುತ್ತಾ. ಏನಿಲ್ಲ, ಇವರಿಬ್ಬರು ಕೈನ ಬಿಡಲಿಲ್ಲ ಇವತ್ತು ನನಗೊಂದು ಚೂರು. ಡೈಲಿ ಎದ್ದ ತಕ್ಷಣ ಮಲ್ಕೋತಿದ್ರು, ನನಗೇನು ಅಷ್ಟು ಕಷ್ಟ ಅನಿಸ್ತಿರ್ಲಿಲ್ಲ. ಬಟ್ ಇವತ್ತು ಎದ್ದ ತಕ್ಷಣ ಮಲ್ಕೊಂಡಿಲ್ಲ. 4 ಗಂಟೆಗೆ ಎದ್ದಿದ್ರು ಮಾರ್ನಿಂಗು. ಸೊ ಹಾಗಾಗಿ ಇವಾಗ ಮಲ್ಕೊಂಡ್ರು, 10:30 ಸುಮಾರು ಮಲ್ಕೊಂಡ್ರು. ನಾನೊಂಚೂರು ಎಲ್ಲ ಕೆಲಸ ಮಾಡಿಕೊಂಡು ಲಾಗ್ ಸ್ಟಾರ್ಟ್ ಮಾಡೋದ್ರೊಳಗೆ ಲೇಟ್ ಆಯ್ತು. ಸೊ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಏನು ಜಾಸ್ತಿ ಹೇಳಕ್ಕೆ ಹೋಗಲ್ಲ. ಅದಕ್ಕಿಂತ ಮೊದಲ ಇವತ್ತು ಏನು ಅಂತಂದ್ರೆ ವಿಂಟರ್ಲ, ಚಳಿಗಾಲ ಇವಾಗ. ಸೊ ಚಳಿಗಾಲಕ್ಕೆ ಯಾವ ಥರ ಮಕ್ಕಳನ್ನ, ಈ ನನ್ನ ಮಕ್ಳಿದಾರ, ಸೊ ನನಗೆ ಅದ್ರದ್ದು ನನ್ನ ಮಕ್ಳದ್ದು ಡೈಲಿ ಲಾಗು ಡೈಲಿ ಮಾಡ್ತಿರ್ತೀನಿ. ಸೊ ಸ್ವಲ್ಪ ಸ್ಪೆಷಲಾಗಿ ಮಾಡಿದ್ರಾಯ್ತು, ಹೇಳಿದ್ರಾಯ್ತು ವಿಷಯ ಅಂದ್ಕೊಂಡು. ಸೊ ನನ್ನ ಮಕ್ಳಿದಾರಲ್ಲ, ಅವರಿಬ್ಬರು ಯಾವ ಥರ ಅಂತಂದ್ರೆ ಫುಲ್ ಇಂಥಲ್ಲೆಲ್ಲ ಒಡೆ ಹತ್ಬಿಟ್ಟ ಅವರಿಗೆ. ಸೊ ಅವಾಗ ನಾನು ಡಾಕ್ಟ್ರನ್ನ ಕೇಳಿದಾಗ ಹೇಳಿದ್ರು ಅವರು ಈ ಥರ ಎಲ್ಲ ಮಾಡಿರಿ ಅಂತ. ಸೊ ನನ್ಗೆ ಹೇಳಬೇಕು ಅನ್ನಿಸ್ತು, ಹೆಂಗಿದ್ರು ಯೂಟ್ಯೂಬ್ ಒಳಗೆ ನಾ ಯೂಟ್ಯೂಬ್ ವಿಡಿಯೋ ಮಾಡ್ತೀನ. ಸೊ ಈ ಥರ ಹೇಳಿದಾಗ ಜನಕ್ಕೆ ಎಷ್ಟೋ ಜನಕ್ಕೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತಾ ಅಂತಂದು ಈ ಲಾಗ್ನ ಮಾಡ್ಬೇಕು ಅನ್ಕೊಂಡು. ಈಗ ನೋಡಿರಿ, ಪ್ರತಿಯೊಬ್ಬರ ಮನ್ಯಾಗೂ ಮಕ್ಳು ಇರ್ತಾವೆ. ಸೊ ಏನು ಅಂತಂದರೆ ಈಗ ಚಳಿಗಾಲ ಬಂತು ಅಂದ್ರೆ ಫುಲ್ ಚಳಿ ಮಕ್ಕಳಿಗೆ ಯಾವ ಥರ ಇಟ್ಕೋಬೇಕು, ಮೂಗ್ನ್ಯಾಗಂತೂ ಸೋರ್ತಿರುತ್ತೆ ಯಾವಾಗ ನೋಡಿದ್ರು, ಹೆಂಗಿರಬೇಕು ಅನ್ನೋದು. ಈಗ ನಮ್ಮಂಥ ಹೊಸಾರು, ನಾವು ಫಸ್ಟ್ ಪೇರೆಂಟ್ಸ್ ಅಲ್ಲ, ಇವಾಗ ನೀವು ಪೇರೆಂಟ್ಸು, ನಮ್ಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತಾ. ಆ ಟೈಮ್ ಒಳಗೆ ಹೆಂಗಿರಬೇಕು ಅನ್ನೋದನ್ನು ನಾನು ಹೇಳ್ತೀನಿ ಇವತ್ತು. ಏನಂತ ಅಂದ್ರೆ ಬೇಬಿಗೆ ಯಾವಾಗಲೂ ಆಯಿಲ್ ಮಸಾಜ್ ಮಾಡಬೇಕು. ಈ ವಿಂಟರ್ನೊಳಗೆ ಆಯಿಲ್ ಮಸಾಜ್ ಮಾಡೋದು ಭಾಳ ಅಂದ್ರೆ ಭಾಳ ಒಳ್ಳೆಯದು ಮಕ್ಕಳಿಗೆ. ಅದು ನೀವು ಆಯಿಲ್ ಯಾವುದಾದ್ರೂ ಬಳಸ್ಕೊಡ್ರಿ. ಒಂದು ಕೋಕೋನಟ್ ಆಯಿಲ್ನ, ಕೊಬ್ಬರಿ ಎಣ್ಣೆ ಹಾಕ್ತೀವಲ್ಲ ಅದನ್ನಾರ ಹಚ್ಕೊಡ್ರಿ. ಆಲ್ಮಂಡ್ ಆಯಿಲ್ ಅಂದ್ರೆ ಬಾದಾಮಿ ಆಯಿಲ್ ಅದನ್ನಾರ ಹಾಕ್ರಿ. ಮತ್ತು ಆಲಿವ್ ಆಯಿಲ್ ಅಂತ ಸಿಗುತ್ತೆ, ಆಲಿವ್ ಆಯಿಲ್ ಅಂತಂದು ಅದು ಮಕ್ಕಳಿಗೆ ಬೆಸ್ಟ್ ಅಂತ ಹೇಳ್ಬೋದು, ಅದನ್ನು ಹಚ್ಬೋದು. ಪ್ಯಾರಾಚೂಟ್ ಹಚ್ಬೋದು. ನಿಮ್ಗೆ ಯಾವ್ದು ಆಪ್ಷನ್ ಅದು, ಹಿಮಾಲಯ ಇದ್ದರೆ ಹಿಮಾಲಯ, ಜಾನ್ಸನ್ಸ್ ಇದ್ದರೆ ಜಾನ್ಸನ್. ನೀವು ಈ ಪ್ರೆಸೆಂಟ್ ಯಾವುದನ್ನ ನೀವು ಅಪ್ಲೈ ಮಾಡತ್ತಿರಲ್ಲ ಬೇಬಿಗೆ, ಸೊ ಆ ಆಯಿಲ್ನ ಹಚ್ಚಿ ಮಸಾಜ್ ಮಾಡಿರಿ. ಸೊ ಯಾವ ಟೈಮು ಅಂತಂದ್ರೆ ನಾನು ಮಾರ್ನಿಂಗಿಂದ ಹೇಳತ್ತೀನಿ ಒಂದು ರೋಟೀನ್ ಬೇಬಿದು ಹೆಂಗಿರಬೇಕು ವಿಂಟರ್ ಒಳಗಂತ. ನೀವೇನಾದರೂ ಸಪೋಸ್ ಇವಾಗ ಮಾರ್ನಿಂಗ್ 8 ಗಂಟೆ 9 ಗಂಟೆ ಅಂದರೂ ಇನ್ನೂ ಚಳಿ ಇರುತ್ತೆ ಮಕ್ಕಳಿಗೆ. ಸೊ ಆ ಟೈಮಲ್ಲಿ ನೀವೇನು ಮಾಡಬೇಕು, 10:30 10 ಗಂಟೆ, ನಾನು ನನ್ನ ಮಕ್ಕಳಿಗೆ 10:30ಯಿಂದ 11 ಗಂಟೆ ಒಳಗೆ ಈ ಥರ ಮಾಡೋದು ನಾನು. ಫಸ್ಟ್ ನೀವು ಮಸಾಜ್ನ ಮಾಡಬೇಕು. ಮಸಾಜ್ ಆಯಿಲ್ ಯಾವುದಾದ್ರೂ ತೊಗೊಳ್ರಿ, ಅದೇ ಆಪ್ಷನ್ ನಿಮ್ಮ ಆಪ್ಷನ್ ನಿಮಗೆ ಬಿಟ್ಟಿದ್ದು. ಯಾವುದಾದ್ರೂ ತಗೊಂಡು ಸೊ ಏನು ಮಾಡಬೇಕು ಅಂದ್ರೆ ಫಸ್ಟು ನೀಟಾಗಿ ಇಲ್ಲೆಲ್ಲ, ಇಲ್ಲಿ ಜಾಸ್ತಿ ಒಡೆದಿರುತ್ತೆ ಮಕ್ಕಳಿಗೆ, ಇಲ್ಲಿ ಕಾಲು ಮೊಣಕಾಲು ಹೊಡಿತೈತಲ್ಲ, ಸೊ ಅಲ್ಲಿಂದ ಸ್ವಲ್ಪ ಈ ಥರ ಮಸಾಜ್ ಮಾಡಿರಿ. ಹಿಂಗೆ ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಪಾಪ ಸ್ಕಿನ್ ಭಾಳ ಸ್ಮೂತ್ ಇರುತ್ತೆ ಬೇಬಿದು. ಸೊ ಈ ಥರ ಮಾಡಿರಿ. ಮತ್ತು ಹಿಂಗೆ ಡಬಲ್, ಈ ಥರ ಡಬಲ್ ಕೈ ಯೂಸ್ ಮಾಡಿಕೊಂಡು ಈ ಥರ ಮಾಡ್ಕೋಬೋದು ನೀವು, ಅದು ಬೆಸ್ಟ್ ವೇ. ಮತ್ತು ಏನು ಗೊತ್ತಾ, ಈಗ ಚಳಿಗಾಲದೊಳಗೆ ಮಕ್ಕಳಿಗೆ ನಾವು ಸ್ವೆಟರು ಮತ್ತು ದಪ್ಪ ದಪ್ಪನ ಅಂಗಿ ಹಾಕ್ಬಿಡ್ತೀವಿ ಬೆಚ್ಚಗಿರಲಿ ಅಂತ. ಆ ಟೈಮ್ ಒಳಗೆ ಬ್ಲಡ್ ಸರ್ಕ್ಯುಲೇಷನ್ನು ಸ್ವಲ್ಪ ಕಷ್ಟ ಆಗ್ತಿರುತ್ತೆ ಅವ್ರಿಗೆ, ಈಸಿ ಆಗ್ತಿರಲ್ಲ. ನಾವೊಂದು ಒಳ್ಳೆ ಮಸಾಜ್ ಕೊಟ್ವಿ ಅಂತಂದ್ರೆ ಅದೇನಾಗುತ್ತಾ, ಬ್ಲಡ್ ಸರ್ಕ್ಯುಲೇಷನ್ ಈಸಿ ಆಗುತ್ತಾ. ಸೊ ಇಲ್ಲಿ ಕುತ್ತಿಗೆ ಹತ್ರ ಆಯಿತು, ಎದೆ ಆಯಿತು, ಬೆನ್ನು, ಮೊಣಕಾಲು, ಮೊಣಕೈ, ಹೆಂಗಂದ್ರೆ ಅವರಿಗೆ ಎತ್ತಿ ನಾವು ಎತ್ತಾಡಿರ್ತೀವಿ ಕುಂತು ಅಥವಾ ಓಡಾಡ್ತಿರ್ತಾರಲ್ಲ, ಸುಸ್ತಾಗಿರುತ್ತೆ. ನಮ್ಗೆ ಯಾವ ಥರ ಸುಸ್ತಾದಾಗ ಸ್ವಲ್ಪ ಮಸಾಜ್ ಮಾಡಿಕೊಂಡು ಜಳಕ ಮಾಡಿದ್ರೆ ಹಳವಾರು ಅನ್ಸತ್ತಲ್ಲ, ಹಂಗೆ ಅವ್ರಿಗೂ ಅನ್ಸುತ್ತೆ. ಸೊ ಫಸ್ಟು ನಾನು ಹೇಳೋದು, ಬೇಬಿಗೆ ಯಾವಾಗಲೂ ಒಂದು ಮಸಾಜ್ನ ಮಾಡಿರಿ. ಮುಂಜಾನೆ ಎದ್ದ ತಕ್ಷಣ ಒಂದು 10:30 ಹಿಂಗೆ ಬಿಸಿಲಿಗೆ ಮಸಾಜ್ ಮಾಡಿದ ತಕ್ಷಣ ಸ್ವಲ್ಪ ಬಿಸಿಲಿಗೆ ಹೋಗಿ ಹಿಡೀರಿ. ಟೆರೆಸ್ ಮೇಲಾದರೂ ಹಿಡೀರಿ, ನಿಮ್ಮ ಕಟ್ಟೆ ಇದ್ರೆ ನಿಮ್ಮ ಕಟ್ಟೆ ಮೇಲಾದರೂ ನಿಂದ್ರಿ. ಒಂದು ಸ್ವಲ್ಪ ಸೂರ್ಯನ ಬೀಳ್ಬೇಕು ಇವ್ರಿಗೆ, ಸೂರ್ಯನ ಕಿರಣ ಇವ್ರಿಗೆ ಬೀಳಬೇಕು. ಒಂದು 5 ನಿಮಿಷ, ಜಾಸ್ತಿ ಬೇಡ, ಒಂದು 5 ನಿಮಿಷ ಮಸಾಜ್ ಮಾಡಿ ಈ ಥರ ಮಾಡಿರಿ. ಸೊ ನೆಕ್ಸ್ಟು ಮಸಾಜ್ ಮಾಡಿ ಈ ಥರ ಮಾಡಿದ್ಮೇಲೆ ಒಂದು ಸ್ವಲ್ಪ ನೆಕ್ಸ್ಟು ಈಗ ಜಳಕಕ್ಕೆ ಬರೋಣ. ಸ್ನಾನ ಮಾಡಿಸ್ಬೇಕಾದ್ರೆ ನಾವು ಏನಂತೀವಿ, ಅಯ್ಯೋ ಚಳಿ ಐತಿ, ಬಿಸಿ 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 ನೀರು ಹಾಕಿದ್ರೆ ಮಲ್ಕೊಂಡ್ಬಿಡ್ತಾರ ಅನ್ಕೋತೀವಿ. ಆ ತಪ್ಪನ್ನ ಯಾವತ್ತೂ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ನಿಜ ಹೇಳ್ಬೇಕಂದ್ರೆ ನನ್ನ ಮಕ್ಕಳಿಗೆ ನಾನು ಕೈ ಇಟ್ಟು ನೋಡ್ತೀನಿ, ನನಗೆ ಓಕೆ ಅನ್ನಿಸ್ತಂದ್ರೆ ಅಷ್ಟು ಹಾಕ್ತೀನಿ, ಯಾರು ಹೇಳಿದ್ರು ನಾನು ಕೇಳಲ್ಲ. ಮಕ್ಕಳಿಗೆ ಒಂದು ಸ್ವಲ್ಪ ನೀವು ಐತ್ಲ ಸುಡು ಸುಡು ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಅವ್ರಿಗೆ ಚರ್ಮ, ನಮ್ಮ ಚರ್ಮ ಇರುತ್ತಲ್ಲ ಅದಕ್ಕಿಂತ 4 ಪಟ್ಟು ಸೂಕ್ಷ್ಮ ಇರುತ್ತಂತ ಅದ್ರ ಚರ್ಮ ಪಾಪುದು. ನಾವು ಬಿಸಿನೀರು ನಮಗೆ ಎಷ್ಟು ಬೇಕು ಅಷ್ಟು ಹಾಕಿ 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 ಮಾಡಿದ್ವಂದ್ರೆ ಅದು ಚರ್ಮ ಸಬುರ್ ಸುಲಿತಿರುತ್ತೆ ಇನ್ನೂ ಅವ್ರದ್ದು. ಸೊ ಆ ಸ್ಕಿನ್ನದ್ದು ಏನಿರ್ತಲ್ಲ ಶೈನಿಂಗು ಆ ಹೋಗ್ಬಿಡುತ್ತದು ಚರ್ಮದ್ದೆಲ್ಲ. ಹಾಗಾಗಿ ಬೇಬಿ ಬಡಗ್ಗನ ಏನಾಗುತ್ತಾ ಒಂದು ಸ್ವಲ್ಪ ಬ್ಲ್ಯಾಕ್ ಆಗಕ್ಕೆ ಟರ್ನ್ ಆಗುತ್ತಾ. ಆ ತಪ್ಪನ್ನ ಮಾಡಬೇಡ್ರಿ ನೀವು. ವಿಂಟರ್ ಐತಿ ಅಂದ್ರೆ ಸ್ವಲ್ಪ ಉಗುರು ಬೆಚ್ಚಗ ನೀರನ್ನ ಮಾಡಿ ಜಳಕ ಮಾಡಿಸ್ರಿ. ಅದು ಜಳಕ ಎಷ್ಟು, ಒಂದು 5 ನಿಮಿಷ ಅಷ್ಟೇ ಮಾಡಿಸ್ರಿ. 10 ನಿಮಿಷದ ಮೇಲೆ ಜಾಸ್ತಿ ಮಾಡ್ಸಕ್ಕೆ ಹೋಗ್ಬಿಡ್ರಿ, ಯಾಕಂದ್ರೆ ಅವರಿಗೆ ಚಳಿ ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗಲ್ಲ ಈ ಚಳಿಗಾಲದೊಳಗೆ. ಒಂದು 5 ನಿಮಿಷ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಏನು ಅಂತ ಅಂದ್ರೆ, ನೀವು ಸೋಪ್ ಯೂಸ್ ಮಾಡ್ತಿರಲ್ಲ, ಅದನ್ನು ಒಂದು ಸ್ವಲ್ಪ ಚಳಿಗಾಲ ಮುಗಿಯೋವರೆಗೂ ಬಿಟ್ಬಿಡ್ರಿ. ಪಾಪುಗಾಯ್ತು ನಮಗಾಯ್ತು, ನಮಗಂತೂ ನಾವು ಅವಾಯ್ಡ್ ಮಾಡ್ತೀವಿ, ಏನೋ ಫೇಸ್ ವಾಶು ಏನೋ ಯೂಸ್ ಮಾಡ್ತಿರ್ತೀವಿ ಅದ್ರ ಬದಲಿ. ಬಟ್ ನಾನು ಹೇಳೋದೊಂದು, ಸೋಪ್ ಒಟ್ಟ ಯೂಸ್ ಮಾಡೋಕೆ ಹೋಗ್ಬೇಡ್ರಿ ಪಾಪುಗ. ಆಯಿಲ್ ಮಸಾಜ್ ಮಾಡಿರ್ತೀವಲ್ಲ, ಸೊ ಹಂಗೆ ಸ್ನಾನ ಮಾಡಿಸ್ರಿ ಅವ್ರಿಗೆ ಊರು ಬೆಚ್ಚನೊಳಗೆ. ಆ ಆಯಿಲ್ ಎಲ್ಲ ಉಳ್ದಿರ್ಬೇಕು, ಮುಖ ಆಯಿತು ಕೈ ಆಯಿತು ಅದ್ರೊಳಗೆ ಉಳ್ದಿರ್ಬೇಕು ಅವರಿಗೆ. ಅಂದ್ರೆ ಅದು ಹೀರ್ಕೊಳ್ಳುತ್ತಾ. ಈಗ ನಮ್ಮ ಚಳಿಗಾಲಕ್ಕೆ ನಮ್ಮ ಸ್ಕಿನ್ನು ಭಾಳ ಬೇಗ ಡ್ರೈ ಆಗುತ್ತಲ್ಲ, ಹಾಗಾಗಿ ನಾವು ಎಷ್ಟು ಎಣ್ಣೆ ಮಸಾಜ್ ಮಾಡ್ತೀವಲ್ಲ, ನಾವು ಈಗ ಡೈಲಿ 2 ಟೈಮ್ಸ್ ಮಾಡ್ತಿರ್ತೀವಿ. ಮಾರ್ನಿಂಗು ಸ್ನಾನ ಮಾಡಿಸ್ಬೇಕಾದ್ರೆ, ಈವ್ನಿಂಗ್ ಎರಿಬೇಕಾದ್ರೆ ಮಾಡ್ತಿರ್ತೀವಲ್ಲ ಮಸಾಜು. ಸೊ ಈಗ ಚಳಿಗಾಲದಾಗ ಒಂದು 3 ಟೈಮ್ಸ್ ಮಾಡಿದ್ರು ಬೆಟರ್ ಅಂತ ಹೇಳ್ತೀನಿ ನಾನು. ಒಂದು ಮಾರ್ನಿಂಗು, ಮಧ್ಯಾಹ್ನ ಅಂತೂ ಬಿಸಿಲಿರ್ತಾ ಆರಾಮಾಗಿ ಮಾಡ್ಬೋದು ನೀವು. ಈವ್ನಿಂಗು ಅದು ಒಳ್ಳೇದು, ನನ್ಗೆ ಅನ್ಸಿದ ಮಟ್ಟಿಗೆ ಅದು ಒಳ್ಳೇದು ಮಾಡೋದು ಅಂತ ನನ್ನ ಅನಿಸಿಕೆ. ಬಟ್ ನಿಮಗೆ ಬಿಟ್ಟಿದ್ದದು, ನನ್ಗೆ ಹೇಳ್ಬೇಕು ಅನ್ಸಿದ್ದನ್ನು ನಾನು ಹೇಳತ್ತೀನಿ. ಜಳಕ ಮಾಡಿಸ್ತೀರಲ್ಲ, ಸೊ ಏನು ಸೋಪ್ ಹಚ್ಚಕ್ಕೆ ಹೋಗ್ಬೇಡ್ರಿ. ಅದ್ರ ಬದಲಿ ನೀವು ಕಡ್ಲಿ ಹಿಟ್ಟನ್ನ ಯೂಸ್ ಮಾಡ್ಬೋದು. ಕಡ್ಲಿ ಹಿಟ್ಟನ್ನ ನೀಟಾಗಿ ಸಾಣಿಸ್ರಿ, ಭಾಳ ಸ್ಮೂತ್ ಬರ್ಬೇಕದು, ಕೈಗೆಲ್ಲ ಅಂಟು ಹಿಂಗೆ ಬಿರುಸು ಬಿರುಸು ಬರಬಾರ್ದು. ಆ ಕಡ್ಲಿ ಹಿಟ್ಟು ಮತ್ತು ಹಾಲಿನ ಕೆನೆ ಇರುತ್ತಲ್ಲ, ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಈ ಥರ ಸೊ ನೀವು ಅದನ್ನು ಯೂಸ್ ಮಾಡಿಕೊಂಡು ಸ್ನಾನ ಅದು ಮುಖದೆಲ್ಲ ತೊಳಿಬೋದು. ನೆಕ್ಸ್ಟ್ ಇನ್ನೊಂದು ಏನಂತಂದರೆ, ಹಾಲಿರುತ್ತಲ್ಲ, ರಾ ಮಿಲ್ಕ್ ಅಂದರೆ ನಾವು ಹಸಿ ಹಾಲು ಅಂತೀವಲ್ಲ, ಆ ಹಸಿ ಹಾಲನ್ನ ಒಂದು ಕಾಟನ್ ಬಟ್ಟೆ ಒಳಗೆ ತೊಗೊಂಡು ನೀಟಾಗಿ ಒರೆಸ್ಬೇಕು ಮುಖದ ಮೈಯೆಲ್ಲ ಮಕ್ಕಳಿಗೆ. ಅದರಿಂದ ಒಂದು ಏನು ರಿಸಲ್ಟ್ ಬರುತ್ತಂದ್ರೆ, ಒಂದೇ ವೀಕ್ ಒಳಗೆ ರಿಸಲ್ಟ್ ಬರುತ್ತಾ. ಬೇಬಿ ಸ್ಕಿನ್ನು ಜಾಸ್ತಿ ವೈಟ್ ಆಗುತ್ತಾ ಮತ್ತು ಶೈನಿಂಗ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತಾ. ವೈಟ್ ಅಂದ್ರೇನು, ಶೈನಿಂಗ್ ಬಂತು ಅಂದ್ರೆ ಆಟೋಮೆಟಿಕ್ ಅವು ಪಾಪು ಬ್ರೈಟ್ ಆಗೇ ಕಾಣ್ತಿರ್ತಾವು. ಹಾಗಾಗಿ ಇವೆರಡು ಈ ಚಳಿಗಾಲಕ್ಕೆ ಬೆಸ್ಟ್ ಅಂತ ಹೇಳ್ಬೋದು. ಆದ್ರೆ ತಿಕ್ಕಕ್ಕೆ ಹೋಗ್ಬೇಡ್ರಿ, ಹಚ್ಚಿ ಕಡ್ಲಿ ಹಿಟ್ಟು ಹಚ್ಚಿ ಜಾಸ್ತಿ ಫೋರ್ಸ್ ಹಾಕಿ ತಿಕ್ಕಕ್ಕೆ ಹೋಗ್ಬೇಡ್ರಿ, ಬೇಬಿ ತಡ್ಕೊಳಲ್ಲ. ಜಸ್ಟ್ ಈ ಥರ ಮಾಡಿ ಮತ್ತು ಅವಾಗ ತೊಳೆದು ಬಿಡುದು. ನಾವು ಪ್ಯಾಕ್ ಮಾಡಿಕೊಂಡು ನಾವು ಪ್ಯಾಕ್ ಹಾಕಿರ್ತೀವಲ್ಲ ಮಖಕ್ಕೆ, ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ ಬೇಬಿಗೆ. ಜಸ್ಟ್ ಹಚ್ಚಿ ತೊಳಿಬೋದು. ಮೊಸರನ್ನು ಕೂಡ ಆ್ಯಡ್ ಮಾಡ್ತಾರೆ, ಬಟ್ ನಾವು ಮೊಸರನ್ನ ಆ್ಯಡ್ ಮಾಡಿಲ್ಲ ಇನ್ನೂವರೆಗೂ. ಜಸ್ಟ್ ಕೆನಿನ ಹಾಕಿ ತೊಳಿತೀನಿ, ಇಲ್ಲ ಅಂದ್ರೆ ಹಸಿ ಹಾಲನ್ನ ಈ ಥರ ಎಲ್ಲ ಮಸಾಜ್ ಮಾಡ್ತೀನಿ, ಬಾಡಿಗೆ ಮಾಡಿ ತೊಳಿತೀನಿ. ಸೊ ಇದು ಒಂದು ವಾರದಾಗಂತೂ ರಿಸಲ್ಟ್ ಗೊತ್ತಾಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ, ಏನಂತ ಹೇಳ್ತೀರಿ ಕಮೆಂಟ್ ಒಳಗೂ. ನನಗೆ ಟ್ರೈ ಮಾಡಿದ್ಮೇಲೆ ಕಮೆಂಟ್ನೊಳಗೆ ಹೇಳ್ರಿ ನೀವು. ನೆಕ್ಸ್ಟ್ ಬಂದು ಇದಾಯಿತು. ಇನ್ನು ಬಟ್ಟೆ ವಿಷಯ ಹೇಳಬೇಕು ಅಂದ್ರೆ, ಚಳಿಗಾಲದೊಳಗೆ ಮಕ್ಕಳಿಗೆ ದಪ್ಪ ದಪ್ಪನೆ ಸ್ವೆಟ್ರ್ ಹಾಕೋದು, ಫುಲ್ ಪ್ಯಾಕ್ ಮಾಡೋದು, ಮಂಕಿ ಕ್ಯಾಪ್ ಹಾಕೋದು, ಅದನ್ನೆಲ್ಲ ಮಾಡ್ತಿರ್ತೀವಿ ನಾವು. ಬಟ್ ಅದು ಏನು ಅಂತಂದ್ರೆ ಒಂದು ಕ್ಲೈಮೇಟಿಗೆ ಅಡ್ಜಸ್ಟ್ ಆಗಿರಬೇಕು. ಈಗ ನೋಡ್ರಿ, ನಾರ್ತ್ ಕರ್ನಾಟಕ ಅಂದರೆ ಈಗ ನಮ್ದು ಉತ್ತರ ಕರ್ನಾಟಕ ಅಲ್ಲ, ಆ ಥರ ನಮ್ಮದು ವೆದರ ಬೇರೆ ಇರುತ್ತಾ. ಅದ ಇನ್ನೊಂದು ಕಡೆ ಹೋದಾಗ ವೆದರ ಬೇರೆ ಇರುತ್ತೆ. ಒಂದೊಂದು ಸ್ಟೇಟಿಗೂ ವೆದರ್ ಬೇರೆ ಇರುತ್ತಲ್ಲ. ಸೊ ಹಾಗಾಗಿ ಏನು ಮಾಡೋದು, ನಮ್ಮ ಸ್ಟೇಟ್ ಒಳಗೆ ಎಷ್ಟು ಡಿಗ್ರಿ ಸೆಲ್ಸಿಯಸ್ ಐತಿ, ಬೇಬಿಗೆ ಯಾವ ಥರ ಹಾಕಿದ್ರೆ ಬೆಟರು ಅನ್ನೋದನ್ನ ಫಸ್ಟ್ ತಿಳ್ಕೊಬೇಕು. ಯಾರೋ ಏನೋ ಒಂದು ಅಸ್ಸಾಂದೊಳಗಿದ್ದು ಅಥವಾ ಒಂದು ಏನೋ ಕಾಶ್ಮೀರ ಏನೋ ಅವ್ರ ವಿಡಿಯೋ ನೋಡ್ತಿರ್ತೀವಿ ನಾವು, ಅವರೆಲ್ಲ ಪ್ಯಾಕ್ ಮಾಡಿಬಿಟ್ಟಿರ್ತಂದ್ರೆ ಅಯ್ಯೋ ನಾವು ಪ್ಯಾಕ್ ಮಾಡಬೇಕು ಅನ್ನೋದನ್ನ ತೆಗೀರಿ. ಯಾಕಂದ್ರೆ ನಮ್ಮ ಕ್ಲೈಮೇಟೇ ಬೇರೆ, ಅವ್ರ ಕ್ಲೈಮೇಟೇ ಬೇರೆ. ನಮ್ಮ ಕ್ಲೈಮೇಟಿನ ತಿಳ್ಕೊಂಡು ನಮ್ಮ ಬೇಬಿಗೆ ಯಾವ ಥರ ಬಟ್ಟೆ ಹಾಕಿದ್ರೆ ಚಲೋ ಅಂಥದ್ದು ಹಾಕ್ರಿ. ಬೆಟರ್ ನನಗೆ ಅನ್ಸಿದ ಮಟ್ಟಿಗೆ ಕಾಟನ್ ಬಟ್ಟೆನ ಸ್ವಲ್ಪ ದಪ್ಪ ಇರೋದು ಮತ್ತು ಸ್ಲೀವ್ಸ್ ಪೂರ ಇರೋದು, ಪ್ಯಾಂಟ್ ಇರೋದು ಹಾಕ್ರಿ ಮಕ್ಕಳಿಗೆ. ಭಾಳ ಅಂದ್ರೆ ಭಾಳ ಬೆಸ್ಟು. ಟ್ರಾವೆಲ್ ಮಾಡ್ಬೇಕಾದ್ರೆ, ಎಲ್ಲಾದರೂ ಮಕ್ಕಳನ್ನ ಹೊರಗೆ ಕರ್ಕೊಂಡು ಹೋಗ್ಬೇಕಾದ್ರಾಯ್ತು, ಮನೆ ಒಳಗಾಯ್ತು, ಭಾಳ ಅಂದ್ರೆ ಭಾಳ ಸೇಫ್ ಅಂತ ಹೇಳ್ತೀನಿ. ಮಧ್ಯಾಹ್ನಕ್ಕೆ ಅಂದರೆ ಇಷ್ಟು ಪ್ಯಾಕ್ ಮಾಡೋದು. ಒಂದು ಸ್ವಲ್ಪ ಆಲ್ಮೋಸ್ಟ್ ಅವ್ರನ್ನ ಟೈಟ್ಲಿ ಪ್ಯಾಕ್ ಮಾಡಬೇಡ್ರಿ ಅವರಿಗೆ. ಅಂದ್ರೆ ಅದು ಜಾಸ್ತಿ ಬಿಸಿ ಅಂದ್ರೆ ಯಾವುದಾದ್ರೂ ದಪ್ಪ ಉಣ್ಣಿ ಹಾಕ್ತೀವಲ್ಲ, ಅದು ಹೀಟ್ ಬಿಡುಗಡೆ ಮಾಡುತ್ತೆ ಬಾಡಿ ಒಳಗೆ. ಹಂಗಾಗಿ ಮತ್ತಿಟ ಬೆಚ್ಚಗೆ ಅನಿಸ್ತಾರ ಮಕ್ಕಳು, ಫುಲ್ ಸುಸ್ತು ಅನಿಸ್ತಾರ. ಈಗ ನಾವು ಸ್ವೆಟ್ರ್ ಹಾಕ್ಕೊಂಡು ಬೆಚ್ಚಗೆ ಇದ್ದಾಗ ಹೆಂಗೆ ಅನ್ಸುತ್ತೆ ಹೇಳ್ರಿ, ಏನು ಮಾಡೋಕೆ ಮನ್ಸು ಬರಲ್ಲ, ಸುಮ್ಮನೆ ಕುಂತು ಬಿಡಬೇಕು ಅನ್ಸುತ್ತಲ್ಲ, ಹಂಗೆ ಅವ್ರಿಗೂ ಅನ್ಸುತ್ತೆ. ಹಾಗಾಗಿ ಸ್ವಲ್ಪ ಆ್ಯಕ್ಟಿವ್ನೆಸ್ ಬರಬೇಕು ಅಂತಂದ್ರೆ ಒಂದು ಸ್ವಲ್ಪ ನೀವು ನಿಮ್ಮ ವೆದರ್ ಹೆಂಗೈತಿ, ನಿಮ್ಮ ಮನೆ ಸುತ್ತಮುತ್ತ ಗಾಳಿ ಜಾಸ್ತಿ ಐತಾ, ಹೆಂಗೆ ಮಾಡಬೇಕು ನಾವು ಅನ್ನೋದನ್ನ ತಿಳ್ಕೊಂಡು ಬೇಬಿಗೆ ಕ್ಲಾತ್ಸ್ನ ಹಾಕ್ರಿ. ನೆಕ್ಸ್ಟು ಸಾಕ್ಸು, ಗ್ಲೌಸು ಕಂಪಲ್ಸರಿ ಹಾಕ್ರಿ. ಅದು ವೆದರ್ ಹೆಂಗೆ ಇರಲಿ ಮನೆಯೊಳಗೆ. ಕ್ಯಾಪು ಓಕೆ, ಕ್ಯಾಪು ನಿಮ್ಮ ಹತ್ರ ನಾನು ಒಂದು 2-3 ಥರದ ಕ್ಯಾಪ್ ತೋರಿಸ್ತೀನಿ ಇವಾಗ.
ಸೊ ಈ ಥರ ಕ್ಯಾಪು, ಇದು ಉಣ್ಣಿ ಐತಿ. ನೆಕ್ಸ್ಟು ಇದು ಬಟ್ಟಿದು ಈ ಥರ ಐತಿ. ನೆಕ್ಸ್ಟು ಈ ಥರ. ಸೊ ಈ ಥರ ಇದು ಎಲ್ಲ ಇದ್ದಾಗ ಈ ಥರನೇ ಯಾವ ಯಾವ ಟೈಮಲ್ಲಿ ಹಾಕಬೇಕು ಇವು ಮೂರು ಕ್ಯಾಪು ಅನ್ನೋದನ್ನ ಸ್ವಲ್ಪ ಮನಸ್ಸಿನೊಳಗೆ ಇಟ್ಕೊಳ್ರಿ. ಯಾಕಂದ್ರೆ ಬೇಬಿಗೆ ಅಡ್ಜಸ್ಟ್ ಆಗಬೇಕು. ನೈಟ್ ಟ್ರಾವೆಲ್ ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಜಸ್ಟ್ ತೋರಿಸಿದ್ನಲ್ಲ ಮಂಕಿ ಕ್ಯಾಪ್, ಅದನ್ನು ಹಾಕ್ಬೋದು. ಮನೆಯೊಳಗೆ ಇದ್ವಿ ಅಂದ್ರೆ ಕುಂಚಿಗೆ ಕಟ್ಟಿದ್ರೆ ಸಾಕು, ಬೆಟ್ರ್ ಅಂತ ಹೇಳ್ತೀನಿ. ಇನ್ನು ನೆಕ್ಸ್ಟು ನೀರಿನ ವಿಷಯಕ್ಕೆ ಬಂದರೆ ಮೇನ್ ಇರೋದು ಈಗ ಚಳಿಗಾಲದೊಳಗೆ ಜಡ್ಡು ಭಾಳ ಬರ್ತಿರ್ತಾವೆ, ನೆಗಡಿ, ಕೆಮ್ಮು, ಜ್ವರ ಮಕ್ಕಳಿಗೆ. ಅದಕ್ಕೆ ಮೇನ್ ಅಂತಂದ್ರೆ ಒಂದು ಔಷಧ ಅಂತಂದ್ರೆ ಎದೆ ಹಾಲು, ತಾಯಿದು ಎದೆ ಹಾಲು. ಏನಂತಂದ್ರೆ 2 ವರ್ಷದ ತನಕ ಆದರೂ ಎಟ್ಲೀಸ್ಟು ಎದೆ ಹಾಲನ್ನ ಪಾಪು ಕೊಡಬೇಕು ಅಂತಂದು ವರ್ಲ್ಡ್ ಹೆಲ್ತ್ ಆರ್ಗನೈಜೇಷನ್ದವರೇ ಅಂದರೆ ರೆಕಮೆಂಡ್ ಮಾಡ್ತಾರೆ. ಬಟ್ ನಮ್ಮದು ಮೇಲೆ ಡಿಪೆಂಡ್, ಅದಕ್ಕಿಂತ ಜಾಸ್ತಿನೂ ಕೊಡ್ಬೋದು, ಅದಕ್ಕಿಂತ ಕಡಿಮೆ ಕೊಡೋಕೆ ಹೋಗ್ಬೇಡ್ರಿ. ಮಕ್ಕಳು ಸ್ವಲ್ಪ ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತಲ್ಲ, ಜ್ವರ ಬರಲಿ, ನೆಗಡಿ ಬರಲಿ, ಏನೇ ಬಂದ್ರೂ ಎದೆ ಹಾಲು ಅದನ್ನು ಕಂಟ್ರೋಲ್ ಮಾಡುತ್ತೆ. ಅದಕ್ಕೆ ಇಮ್ಯುನಿಟಿ ಬೂಸ್ಟ್ರಾಗಿ ಆ್ಯಕ್ಟ್ ಆಗುತ್ತೆ. ಹಾಗಾಗಿ ಎದೆ ಹಾಲನ್ನ ಕೊಡ್ರಿ. ಆದಷ್ಟು ಬೇಬಿ ಏನಾದರೂ 6 ತಿಂಗಳು ಮೇಲಿತ್ತಂದ್ರೆ ನೀರು ಕುಡಿಸ್ತಿರ್ತೀವಿ ನಾವು, ಅದನ್ನು ಸ್ವಲ್ಪ ನೀರನ್ನ ಉಗುರು ಬೆಚ್ಚಗೆ ಕಾಸಿ ಆರಿಸಿ ಕುಡಿಸಿದ್ರೆ ಭಾಳ ಒಳ್ಳೆಯದು ಮಕ್ಕಳಿಗೆ. ಏನಂದ್ರೆ 70% ಮೇಲೇ ಎದೆ ಹಾಲಿನೊಳಗೆ ನೀರು ಇರುತ್ತೆ ಅವರಿಗೆ, ಅದು ಸಿಗುತ್ತಾ. 5th month ಒಳಗಡೆ ಇದ್ದವರಿಗೆ ಸಿಕ್ಕೇ ಸಿಗ್ತೈತೆ ಪಾಪುಗ. ಆಫ್ಟರ್ ಹೇಳತ್ತೀನಿ ನಾನು, ಒಂದು ಸ್ವಲ್ಪ ನೀರನ್ನ ಹಚ್ಬೇಕಾದ್ರೆ ಬಿಸಿ ಕಾಸಿ, ಪ್ರತಿ ಸಲನೂ ಕಾಸ್ಬೇಕಂತ ಏನಿಲ್ಲ, ಕಾಸಿ ಆರಿಸಿ ಅದನ್ನ ಈವ್ನಿಂಗ್ವರೆಗೂ ಕೊಡ್ಬೋದು ನೀವು, ಅದು ನಿಮ್ಮ ಮೇಲೆ ಡಿಪೆಂಡ್. ನೆಕ್ಸ್ಟು ಬೇಬಿಗೆ ನಾವೀಗ 8 ಮಂತ್ಸ್ ಅಂದರೆ 6 ಮಂತ್ಸ್ ಸ್ಟಾರ್ಟಿಂದ ಏನು ಮಾಡ್ತೀವಿ ನಾವು, ಊಟ ಕೊಡ್ತೀವಲ್ಲ, ಫುಡ್ ಕೊಡ್ತೀವಿ ಬೇಬಿಗೆ. ಆ ಫುಡ್ ಹೆಂಗಿರಬೇಕು ಚಳಿಗಾಲದಾಗ ಅಂದ್ರೆ ಒಂದು ಸ್ವಲ್ಪ ಮೆಣಸು, ಪೆಪ್ಪರು, ಅದು ಪೆಪ್ಪರ್ ಅಂದರು ಒಂದು ಮೆಣಸು ಪೆಪ್ಪರು, ನೆಕ್ಸ್ಟು ಚಕ್ಕಿ, ಈ ಥರ ಏನಾದರೂ ಜೀರಿಗೆ, ಒಂದು ಸ್ವಲ್ಪ ಸ್ಪೈಸಿ ಸ್ಪೈಸಿ ಅನ್ನಿಸ್ಬೇಕು, ಆ ಥರ ಒಂದೆರಡು ಐಟಮ್ಸ್ನ ಹಾಕಿ ಹಾಕಿ ಕೊಟ್ರೆ ಭಾಳ ಒಳ್ಳೆಯದು ಮಕ್ಕಳಿಗೆ ಈ ಟೈಮ್ ಒಳಗೆ. ನೆಕ್ಸ್ಟು ಐಸ್ ಕ್ರೀಮು, ಮತ್ತು ಕೋಲ್ಡ್ ಡ್ರಿಂಕ್ಸು, ನೆಕ್ಸ್ಟು ಏನು ಮೊಸರು, ಈ ಥರ ಸ್ವಲ್ಪ ಅವಾಯ್ಡ್ ಮಾಡಿರಿ ಚಳಿ ಮುಗಿಯೋವರೆಗೂ. ನಮಗೋಸ್ಕರ ಅಲ್ಲಂದ್ರೆ ನಮ್ಮ ಮಕ್ಕಳಿಗೋಸ್ಕರ ಆದರೂ ನಾವು ಅವಾಯ್ಡ್ ಮಾಡಲೇಬೇಕು, ಅಂದ್ರೆ ಅವಾಗ ಆರಾಮಿರ್ತಾರೆ. ಅಷ್ಟೂ ಮೀರಿ ಇನ್ನೂ ಆರಾಮಿಲ್ಲ ಅಂದಾಗ ಒಂದು ಸ್ವಲ್ಪ ಡಾಕ್ಟರ್ನ ಹೋಗಿ ಸಜೆಷನ್ ಕೇಳಿರಿ. ಡಾಕ್ಟರು ಹೇಳ್ತಾರೆ, ಬೇಬಿ ಮೇಲೆ ಡಿಪೆಂಡ್ ಇರುತ್ತೆ ಅದು. ನಂಗೊಬ್ರು ಅಣ್ಣ ಮೆಸೇಜ್ ಒಬ್ರು ಒಟ್ಟು ನಮಗೊಬ್ರು ಮೆಸೇಜ್ ಮಾಡಿದರು ಸಬ್ಸ್ಕ್ರೈಬರ್, ಈ ಥರ ನಾನು ಸಿರಪ್ ಹೇಳಿದ್ನಿ, ಆ ಥರ ಹೇಳಬಾರ್ದು ಸಿಸ್ಟರ್ ಅಂತ. ನಂಗೆ okay, thank you so much, ಅದಕ್ಕೇನಿಲ್ಲ. But ನಾನು ಹೇಳಲ್ಲ ಯಾರಿಗೂ ಸಿರಪ್ ಇದನ್ನೇ ಹಾಕಬೇಕು ಇದನ್ನ ಬಿಡಬೇಕು ಅಂತ ನಾನು ಯಾವತ್ತೂ ಹೇಳಿಲ್ಲ. ನಾನು ಹೇಳೋದು ಹೋಮ್ ರೆಮಿಡಿ ಗುಟ್ಟಿ ಒಂದು ಹೇಳ್ತೀನಿ ನಾನು. ನೆಗಡಿ ಆಯಿತು, ಕೆಮ್ಮು ಆಯಿತು, ಕಫ ಆಯಿತು, ಅಥವಾ ತೂಕ ಬರಲಿಲ್ಲ ಅಂದರೆ ನಾವು ಗುಟ್ಟಿ ಅಥವಾ ಸುತ್ಕಾರ ಅಂತೀವಲ್ಲ, ಅದನ್ನು ಮಾತ್ರ ನಾನು ಸಜೆಸ್ಟ್ ಮಾಡ್ತೀನಿ ಎಲ್ರಿಗೂ. ನಾನು ಡೈಲಿ ಹಾಕ್ತೀನಿ ಇವಾಗೂ. ಅದನ್ನು ಹಾಕೋದ್ರಿಂದ ನನ್ನ ಮಕ್ಕಳು ಇಬ್ಬರಿದ್ರೂ ಅವ್ರಿಗೆ ಏನೂ ತೊಂದರೆ ಇಲ್ಲ, ಅಷ್ಟು ಆರಾಮಾಗಿರ್ತಾರೆ ಅವ್ರು. ಸ್ವಲ್ಪ ನೆಗಡಿ ಆದರೂ ಕಂಟ್ರೋಲ್ ಆಗಿಬಿಡುತ್ತೆ ಅದನ್ನು ಹಾಕೋಣ. ಸೊ ಆ ಸುತ್ಕಾರದ ಅಥವಾ ಗುಟ್ಟಿ ವಿಡಿಯೋ ನಾನು ಹಾಕೀನಿ, ಒಂದ್ಸರಿ ಹೋಗಿ ಚೆಕ್ ಮಾಡಿರಿ. ನೆಕ್ಸ್ಟು ನಮ್ಮ ಒಂದು ಹೆಲ್ತ್ ಹೆಂಗಿರಬೇಕು ಮದರ್ದಾಗಿ ಅಂತಂದ್ರೆ, ಮದರ್ ಕೂಡ ಕ್ಯಾಪ್ ಕಟ್ಕೋಬೇಕು ಜಾಸ್ತಿ ಹೊರಗಡೆ. ಅಂದರೆ ಸಿಸ್ರಿನ್ನು ಅಥವಾ ಡೆಲಿವರಿ ನಾರ್ಮಲ್ ಆದ್ರೂ ಸ್ವಲ್ಪ ಸೆನ್ಸಿಟಿವ್ ಆಗಿಬಿಡ್ತೀವಿ ನಾವು. ಸೊ ಹೋಗಿ ನನಗನ್ಸಿದ ಮಟ್ಟಿಗೆ ಒಂದು ಸ್ವಲ್ಪ ಹೊರಗಡೆ ಹೋಗಿ ಕುಂದ್ರ ಬದಲು ಒಂದು ಸ್ವಲ್ಪ ಕಾಟನ್ ಇಟ್ಕೊಳ್ಳೋದಾಯಿತು, ಬಿಸಿನೀರನ್ನ ಕುಡಿಯೋದಾಯಿತು, ಒಂದು ಸ್ವಲ್ಪ ಜಾಸ್ತಿ ಮಾಡಬೇಕು. ಹಂಗೆ ಒಂದು ಸ್ವಲ್ಪ ನಾವು ಪ್ಯಾಕ್ ಆಗಿದ್ರೆ ಬೇಬಿಗೂ ಭಾಳ ಚಲೋ. ನಮಗೂ ಮೊಸರು ಅದನ್ನೆಲ್ಲ ತಿನ್ನೋದು ಸ್ವಲ್ಪ ಕಡಿಮೆನ ಮಾಡಬೇಕು. ನನಗಿವತ್ತು ಇಷ್ಟು ಹೇಳ್ಬೇಕು ಅನ್ನಿಸ್ತು, ನಂಗೆ ಇಷ್ಟು ಮಾತ್ರ ಗೊತ್ತು. ನೆಕ್ಸ್ಟು ಇನ್ನೊಂದು ಹೇಳಬೇಕು ಮೇನ್ ಅಂತಂದ್ರೆ ನಾನು ಡೈಲಿ ಮಾಡೋದು, ಈಗ ವಿಂಟರ್ ಚಲೋ ಆಗೈತೆ ಆಗೈತೆ ನವಂಬರಿಂದ ನಾನು ಡೈಲಿ ನನ್ನ ಮಕ್ಕಳಿಗೆ ವಿಕ್ಸ್ನ ಹಚ್ತೀನಿ. ನಾನು ಬೇಬಿ ರಬ್ ಬರುತ್ತಲ್ಲ, ಆ ಬೇಬಿ ರಬ್ನ, ಸೊ ಮಕ್ಕಳಿಗೋಸ್ಕರನೇ ಬೇಬಿ ರಬ್ ಅಂತ ಬರುತ್ತಲ್ಲ ವಿಕ್ಸ್ದು, ಅದನ್ನು ಏನು ಮಾಡ್ರಿ ಅಂದ್ರೆ ಅಳ್ಳತ್ತಿಗೆ, ಎದಿಗೆ, ಪಕ್ಕಡಿ ಅಂತ ಅಂತೀವಲ್ಲ, ಲಂಗ್ಸ್ ಇರುತ್ತಲ್ಲ ಪಕ್ಕಡಿ ಅಂತೀವಿ, ಸೊ ಅಲ್ಲಿಗೆ ಈ ಅಂಗೈ ಇರುತ್ತಲ್ಲ, ಈ ಅಂಗೈ, ಅಂಗಾಲು, ಹೊಟ್ಟಿ, ಬೆನ್ನಿಗೆ ಎಲ್ಲನೂ ಸ್ವಲ್ಪ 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 ಸವರಿ ಒಂದು ಸ್ವಲ್ಪ ಕ್ಯಾಪ್ ಕಟ್ಟಿ ಮಲಗಿಸಿದ್ರಂತೂ ನಿಜ ಇದು ಅಂತೂ ಭಾಳ ಬೆಸ್ಟು. ಅಂದ್ರೆ ಮುಂದೆ ಏನಾಗೋದನ್ನು ತಡೆಗಟ್ಟುತ್ತಾ. ನಾನು ಇಷ್ಟಂತೂ ಪ್ರೆಸೆಂಟ್ ಮಾಡಾತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡು. ಎಷ್ಟೋ ಜನ ಮಕ್ಕಳು ಇರ್ತಾರ, ಎಷ್ಟೋ ಜನ ಇವಾಗ ಈ ಟ್ರೆಂಡ್, ಈ ಕಾಲ ಹೆಂಗಂದ್ರೆ ಪೇರೆಂಟ್ಸ್ ತಂದೆ ತಾಯಿ ಇಲ್ಲದೆ ಅಥವಾ ಅತ್ತಿ ಮಾವ ಇಲ್ದನ ಒಬ್ಬೊಬ್ಬರು ಪ್ರೈವೇಟ್ ಇರ್ತಾರಲ್ಲ, ಗಂಡ ಹೆಂಡತಿ ಅಷ್ಟ, ಅಂಥವ್ರಿಗೆ ಮಾತ್ರ ಗೊತ್ತಿರಲ್ಲ ಒಂದಿಷ್ಟು ಐಡಿಯಾಸ್. ಸೊ ಅಂಥವ್ರಿಗೂ ಯೂಸ್ ಆಗ್ತಿರುತ್ತಾ. ಆ್ಯಂಡ್ ನೆಕ್ಸ್ಟು ನ್ಯೂ ಮಾಮ್ ನಾವು ಇದೀವಲ್ಲ, ನಮಗೂ ಒಂದು ಸ್ವಲ್ಪ ಹೆಲ್ಪ್ ಆಗೇ ಆಗುತ್ತಾ. ಸೊ ಇವತ್ತಿನ ವ್ಲಾಗ್ ಅಂತ ಸ್ಪೆಷಲ್ಲು ಅಂದರೆ ಅಡುಗೆ ಅದೇನು ಹಾಕಲಿಲ್ಲ ನಾನು, ನನಗಿದು ಹೇಳ್ಬೇಕು ಅನ್ನಿಸ್ತು, ಹಾಗಾಗಿ ಹೇಳ್ದೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾಳೆ ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಸೊ ಹೋಪ್ ನಿಮ್ಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ಯಾಕಂದ್ರೆ ಅವ್ರಿಗೊಂದು ಸ್ವಲ್ಪ ವಿಷಯ ನನಗೆ ಗೊತ್ತಿರೋದು ನಾ ಹೇಳೀನಿ, ನಾನು ಪರ್ಫೆಕ್ಟಾಗಿ ಹೇಳಿಲ್ಲ, ಬಟ್ ನನಗೆ ಗೊತ್ತು ಇಷ್ಟು ನಾನು ನಮ್ಮಮ್ಮ ಹೇಳಿದ್ರೆ ನಾನು ನಿಮ್ಗೆ ಹೇಳತ್ತೀನಿ. ಸೊ ಅವ್ರಿಗೊಂದು ಸ್ವಲ್ಪ ಹೆಲ್ಪ್ ಆಗ್ಬೋದೇನೋ ಅಂತ ನನ್ನ ಅನಿಸಿಕೆ. ಸೊ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. THANK you, bye bye. Next ವಿಡಿಯೋದೊಂದಿಗೆ ಸಿಗ್ತೀನಿ. Love you all.